ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಉಕ್ಸು ಮತ್ತು ಕಾಜು ಅವನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲೆಲ್ಲ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಾನು ಇನ್ನು ಮುಂದೆ ಟೈಲರಿಂಗಿಗೆ ಉಪಯುಕ್ತವಾದ ನಿಮಗೆ ಕ್ಲಾಸನ್ನು ಹೇಳ್ಕೊಡ್ತೀನಿ. ಹಾಗೆ ನಿಮ್ಮದು ಯಾವುದೇ ತರಹದ ನೀವು ಏನಾದರೂ ಬ್ಲೌಸ್ ಕಲಿಬೇಕು, ಹೊಸ್ದಾಗಿ ಕಲಿತಾ ಇದ್ದೀವಿ, ಏನೆಲ್ಲ ಮೊದಲಿಂದ ಯಾವ ಸ್ಟೆಪ್ಪಲ್ಲಿ ಹೆಂಗೆ ಕಲಿಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಫಸ್ಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಾನೀಗ ಒಂದು ಇಷ್ಟು ಹೆಮ್ಮಿಂಗ್ ಸೂಜಿಯನ್ನು ತೊಗೊಂಡಿದ್ದೀನಿ. ಚಿಕ್ಕದೊಂದು ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡಿ, ಈ ರೀತಿ ಸೂಜಿ ತೊಗೊಂಡಿದ್ದೀನಿ. ಹಾಗೆ ಈ ಕಲರ್ ದಾರ ತೊಗೊಂಡಿದ್ದೀನಿ, ಯಾಕಂದರೆ ನಿಮಗೆ ಕರೆಕ್ಟಾಗಿ ಕಾಣಲಿ ಅಂತಂದೇಳಿ ಈ ರೆಡ್ ಕಲರ್ ಒಂದು ಕಾಟನ್ ಲೈನಿಂಗ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಇದರಲ್ಲೇ ನಿಮಗೆ ಯಾವ ರೀತಿ ನಾವು ಉಕ್ಸು ಮತ್ತು ಕಾಜು ಪಟ್ಟಿಯನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು, ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಇನ್ನು ಮುಂದೆ ನಾನು ಟೈಲರಿಂಗಿಗೆ ಬೇಕಾಗಿರುವಂಥ ವೀಡಿಯೋಸ್ಗಳನ್ನು ಹಾಕ್ತಾಯಿರ್ತೀನಿ. ನೋಡಿ, ಈ ರೀತಿ ಎರಡು ಎಳೆ ದಾರವನ್ನು ತೊಗೋಬೇಕು. ಈ ರೀತಿ ಚಿಕ್ಕದಾಗೆ ತೊಗೊಳ್ಳಿ. ಫಸ್ಟ್ ಟೈಮ್ ಕಲಿತಾ ಇದ್ದರೆ ಚಿಕ್ಕದಾಗಿ ತೊಗೊಳ್ಳಿ, ಅಂದರೆ ಗಂಟಾಗೋ ಚಾನ್ಸಸ್ಸು ತುಂಬಾ ಇರ್ತೈತಿ. ಫಸ್ಟ್ ಟೈಮ್ ಕಲಿಯೋರ್ಗಂತೂ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪನೇ ತೊಗೋಬೇಕು. ಒಂದೊಂದಕ್ಕೆ ನಾವು ಫಸ್ಟ್ ಟೈಮ್ ಕಲಿತಾ ಇದ್ದೀವಿ ಅಂದಾಗ ಸ್ವಲ್ಪ ಚಿಕ್ಕದಾಗೆ ತೊಗೊಂಡು ಫಸ್ಟು ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಡೈಲಿ ನೀವು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಖಂಡಿತ ಹೊಸಬ್ರಿಗಂತೂ ಕಷ್ಟ ತುಂಬ ಆಗುತ್ತೆ, ಸರಿಯಾಗಿ ಬರಲ್ಲ, ತುಂಬಾ ಕಷ್ಟ ಆಗ್ತಾಯಿರುತ್ತೆ. ಅಂಥವ್ರಿಗೆ ಈ ವಿಡಿಯೋ ಸ್ವಲ್ಪ ಮೋಟಿವೇಶನಲ್ಲಾಗಿ ಹೇಳ್ತೀನಿ ನಿಮಗೆ. ಯಾವುದೇ ಥರದ ಭಯ ಇಲ್ಲದೇ ಕಲಿಬೋದು ನೀವು. ನೋಡಿ, ಕೆಳಗಡೆ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಚಿಕ್ಕದಾಗಿ ಒಂದು ನಾಟ್ ಹಾಕ್ಕೋಬೇಕು ಈ ರೀತಿ. ಇಲ್ಲಿ ಕೆಳಗಿಂದ ಕಾಣಿಸ್ತಾ ಇದೆ, ಕೆಳಗಿಂದ ಈ ರೀತಿ ತಗೋಬೇಕು. ಮತ್ತು ಇಲ್ಲಿ ಬಟ್ಟೆ ಸಮೇತ ತಗೋಬೇಕು ನೀವು. ಈ ರೀತಿ ಫಸ್ಟ್ ಇದ್ರಲ್ಲಿ ಎಲ್ರಿಗೂ ಕಷ್ಟ ಆಗ್ತಾ ಇರುತ್ತೆ, ಹೋಗ್ತಾ ಹೋಗ್ತಾ ಎಲ್ರಿಗೂ ಸರಿ ಹೋಗುತ್ತೆ. ಪ್ರಾಕ್ಟೀಸ್ ಮಾಡಿ ನಿಧಾನಕ್ಕೆ ಕಲೀರಿ ನೀವು. ಈ ರೀತಿ ಎಳ್ಕೋಬೇಕು. ಈ ರೀತಿ ನೋಡಿ, ಹಿಂಗೆ ದಾರ ಇಟ್ಕೋಬೇಕು ಒಂದು ಸ್ವಲ್ಪ. ಹಿಂಗೆ ದಾರ ಇಟ್ಕೊಂಡು ಬಟ್ಟೆ ನೀಟಾಗಿ ಹಿಡ್ಕೊಂಡು ನಿಮ್ಮ ಬಟ್ಟೆ ಒಂದು ಹಿಡ್ಕೊಳೋದು ತೋರಿಸ್ತೀನಿ ನೋಡಿ. ಈ ರೀತಿ ಬಳ್ಳೇನಿರುತ್ತಲ್ಲ, ಇದನ್ನೇ ಈ ಕತ್ರಿ ಈ ರೀತಿ ಮಾಡಿಕೊಂಡು ಹಿಂಗೆ ಇಟ್ಕೋಬೇಕು. ಹಿಂಗೆ ಈ ರೀತಿ ಈ ರೀತಿ ಇಟ್ಕೋಬೇಕು. ಆಮೇಲೆ ಹಿಂಗೆ ಕೆಳಗಿಂದ ಈ ರೀತಿ ಲೂಸ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಈ ರೀತಿ ಹಿಂಗೆ ಲೂಸ್ ಮಾಡಿಕೊಂಡು ಈ ರೀತಿ ನಾವು ಬೆರಳಿನ ಸಮೇತ ಹಿಂಗೆ ನಾಟ್ ಹಾಕ್ಕೋಬೇಕು. ಈ ರೀತಿ ಇದೇ ರೀತಿಯೇ ನಾವು ಹಿಂಗೆ ಲೂಸ್ ಮಾಡ್ತಾ ಮಾಡ್ತಾ ಹಿಂಗೆ ನಾಟ್ ಹಾಕ್ಕೋತ ಹೋಗಬೇಕು. ನೋಡಿ, ಈ ರೀತಿ ನಾಟ್ ಹಾಕ್ಕೊತ ಹೋಗಬೇಕು. ಇನ್ನೊಮ್ಮೆ ಇನ್ನೊಮ್ಮೆ ನೋಡಿ, ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಸ್ವಲ್ಪ ಒಂದೆರಡು ಸಲ ವೀಡಿಯೋ ನೋಡಿ ಆಮೇಲೆ ಇದು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾಟ್ ಹಾಕ್ಕೊತ ಹೋಗಬೇಕು. ಸ್ವಲ್ಪ ನೀವು ಬಟ್ಟೆ ಲೂಸ್ ಬಿಟ್ರಿ ಅಂದರೆ ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ಬಟ್ಟೆ ಲೂಸ್ ಬಿಡಬೇಡಿ, ಸ್ವಲ್ಪ ಬೆರಳು ಸಮೇತ ಇಟ್ಕೋಬೇಕು. ರೂಢಿ ಇರೋರಿಗೆ ಏನೋ ಅನಿಸಲ್ಲ, ಸ್ವಲ್ಪ ಕಲಿತಾ ಇರೋರಿಗೆ ಕಷ್ಟ ಆಗುತ್ತೆ. ಯಾವುದೇ ರೀತಿ ಭಯ ಪಡ್ದೇ ನೀವು ಕಲಿತೀರಾ ಅನ್ನೋ ಕಾನ್ಫಿಡೆಂಟ್ ಇತ್ತಂದರೆ ಯಾವುದೇ ನಿಮಗೆ 1 ರೂಪಾಯಿ ಫೀಸ್ ಕಟ್ಟಬೇಕಾಗಿಲ್ಲ ಫ್ರೆಂಡ್ಸ್. ನಾನು ಫ್ರೀಯಾಗಿ ಹೇಳ್ಕೊಡ್ತೀನಿ ನಮ್ಮ ವೀಡಿಯೋದಲ್ಲಿ. ನೀವು ಏನೇ ಯಾರೇ ಇದ್ದರೂ ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮಗೂ ಕಲಿಯೋಕ್ಕೆ ಆಸಕ್ತಿ ಬಂದೇ ಬರುತ್ತೆ. ನೋಡ್ತಾ ನೋಡ್ತಾನೆ ಕಲಿಬೋದು, ಆರಾಮ್ ಕಲಿಬೋದು. ನೀವೇನು ಅಲ್ಲೇ ಹೋಗಿ ಕಲಿಬೇಕಂತ ಏನಿಲ್ಲ. ಒಂದು 5, 6, 10, 15 ಸಾವಿರ ಕೊಟ್ಟು ಕೆಲವರು ಕಲಿತಾ ಇರ್ತಾರೆ ಅಂತ ಏನು ಭಯ ಬೇಡ ಫ್ರೆಂಡ್ಸ್. ಇದೇ ಫೋನಲ್ಲೇ ನೋಡಿಕೊಂಡು ಆರಾಮಾಗಿ ನೀವು ಈ ರೀತಿ ಕಲಿಬೋದು. ಈ ಲಾಸ್ಟಲ್ಲಿ ಆಯ್ತಲ್ಲ, ಈಗ ನಾವಿಲ್ಲಿ ಕೆಳಗೆ ಹೋಗಬೇಕು. ಮತ್ತೀಗ ಇಲ್ಲಿ ಹಿಂಗೆ ಇಲ್ಲಿ ಎಡ್ಜಲ್ಲಿ ಬಂದಿದೆಯಲ್ಲ, ಇಲ್ಲಿ ಸೂಜಿ ಒಳಗಡೆ ತೊಗೊಂಡು ಇಲ್ಲಿ ಒಂದು ನಾಟ್ ಹಾಕ್ಕೊಂಬಿಡ್ಬೇಕು. ಬಿಚ್ಚಬಾರ್ದ್ವಲ್ವ ಇದನ್ನು. ಇಲ್ಲೊಂದು ಹಿಂಗೆ ಆಗಲೇ ಏನು ಹಾಕಿದ್ರಲ್ಲ ಅದೇ ರೀತಿಯೇ ನೀವೊಂದು ನಾಟ್ ಹಾಕ್ಕೊಂಬಿಡ್ಬೇಕು. ನೋಡಿ, ಇಷ್ಟೇ ಈಸಿಯಾಗಿ ಹಾಕ್ಕೋಬೋದು, ಯಾವುದೇ ಭಯ ಇಲ್ಲದೆ. ನೋಡಿ, ಈ ರೀತಿ ಈ ರೀತಿ ಹಾಕ್ಕೋಬೋದು. ನೋಡಿ, ಈ ರೀತಿ ಕ್ಲೀನಾಗಿ ಆರಾಮಾಗಿ ನೀವು ಹಾಕ್ಕೋಬೋದು. ನೋಡಿರಿ, ಬೇರೆ ದಾರ ತೊಗೊಂಡಿದ್ದೀನಿ ನಾನು, ಯಾಕಂದರೆ ಅದು ದಾರ ಖಾಲಿ ಆಯಿತು. ನಾನು ಹಾಗೆ ಪಕ್ಕದಲ್ಲಿತ್ತು ಅದೇ ದಾರನ ತೊಗೊಂಡ್ಬಿಟ್ಟೆ. ಇಲ್ಲಿ ಯಾವುದಾದ್ರು ನಿಮಗೆ ತೋರ್ಸೋಕ್ಕಲ್ವ ಅಂತಂದೇಳಿ. ಇದನ್ನು ನೋಡಿ, ಈ ರೀತಿ ಹಿಂಗೆ ಒಳಗಿಂದ ತಗೋಬೇಕು. ಈ ರೀತಿ ಹಿಂಗೆ ಹಿಂಗೆ ಹಾಕಬೇಕು. ನಮ್ಮ ಕೈ ನೋಡಿ ಈ ರೀತಿ ಹಿಂಗೆ ಬರಬೇಕು. ಹಿಂಗೆ ಒಳಸಿ ಈ ರೀತಿ ಹಿಂಗೆ ನಾಟ್ ಹಾಕ್ಕೋಬೇಕು. ಸೇಮ್ ಮೆಥಡ್, ಅದಕ್ಕೆ ಹೆಂಗೆ ಹಾಕಿರ್ತೀವೋ ಅದೇ ಸೇಮ್ ಮೆಥಡ್, ಆದರೆ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೆ. ಈ ಸರ್ಕಲಲ್ಲಿ ಹಾಕ್ಬೇಕಲ್ವ ನಾವು ಇದಕ್ಕೆ, ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಟ್ರೈಪೋಡ್ ಸರಿಗಿಲ್ಲ ನಮ್ಮದು. ಹಾಗಾಗಿ ನೋಡಿ ಈ ರೀತಿ ಸೈಡ್ ಸೈಡಲ್ಲಿ ಈ ರೀತಿ ಒಂದೊಂದು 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 ನಾಟ್ ಹಾಕ್ಯಂತ ಹೋಗ್ಬೇಕು ಈ ರೀತಿ ಸಿಂಪಲ್ಲಾಗಿ. ಫಸ್ಟ್ ಟೈಮ್ ಕಲಿಯೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಸರಿ ಹೋಗುತ್ತೆ ಫ್ರೆಂಡ್ಸ್. ಈ ರೀತಿ ಅದೇ ಹೇಳಿದ್ನಲ್ಲ, ನನ್ನ ಟ್ರೈಪೋಡ್ ಒಂದು ಸ್ವಲ್ಪ ಅದು ಕಷ್ಟ ಆಗ್ತೈತೆ, ಅದಕ್ಕಾಗಿ ನಿಮಗೆ ತೋರಿಸೋವಾಗ ಸ್ವಲ್ಪ ಇದಾಗುತ್ತೆ. ಇದೇ ರೀತಿ one by one one by one ನಾಟಕಂತ ಉಳಿಸಿ ತೋರ್ದು ಫಿನಿಶಿಂಗ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಈಗ ಈ ರೀತಿ ನಾಟ್ ಹಾಕ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಪ್ಪ, ಈ ನೆಕ್ಸ್ಟ್ ಈ ರೀತಿ ಹಾಕ್ಕೊಂಡಿದ್ಮೇಲೆ ಈ ರೀತಿ ಒಳಗಿಂದ ಹಿಂಗೆ ತೊಗೋಬೇಕು. ಅದೇ ಇಲ್ಲಿ ನಮಗೆ ಕಾಣಬಾರ್ದು, ಆ ರೀತಿ ನಾವು ತೊಗೋಬೇಕು. ಹಿಂಗೆ ತೊಗೊಂಡು ಆಮೇಲೆ ಈ ರೀತಿ ಟರ್ನ್ ಮಾಡಿಕೊಂಡು ಇಲ್ಲೇನು ತುದಿಲಿರುತ್ತಲ್ಲ ಈ ರೀತಿ ತಗೋಬೇಕು. ಸ್ವಲ್ಪ ದಾರ ಗಂಟು ಬೀಳ್ತಾಯಿದೆ, ದಾರ ಸರಿಗಿಲ್ಲ ಇಲ್ಲಿ. ಈ ರೀತಿ ನಾಟ್ ಹಾಕ್ಕೊಂಡು ಆಮೇಲೆ ಟರ್ನ್ ಮಾಡಿಕೊಂಡು ಅಲ್ಲಿ ಒಂದರಿಂದ ಎರಡು ನಾಟ್ ಹಾಕ್ಕೋಬೇಕು. ಈ ರೀತಿ ಮತ್ತು ಇಲ್ಲಿ ಈ ರೀತಿ ಇಲ್ಲಿ ಟರ್ನ್ ಮಾಡಿಕೊಂಡು, ಅದೇ ಹೇಳಿದ್ನಲ್ವ ಹೊರಗಡೆ ಕಾಣಬಾರ್ದು ನಮಗೆ. ಈ ರೀತಿ ಟರ್ನ್ ಮಾಡಿಕೊಂಡು ಈಗೇನೈತಲ್ಲ ಇಲ್ಲೊಂದು ಸೇಫ್ಟಿಗೆ ಬಿಚ್ಚಲಾರ್ದಂತೆ, ನಮಗೆ ಬಿಚ್ಚಬಾರ್ದಲ್ವ, ಇಲ್ಲೊಂದು ಸೇಮ್ ಮೆಥಡಲ್ಲಿ ಒಂದು ನಾಟ್ ಹಾಕೊಂಬಿಟ್ರೆ ಫಿನಿಶಿಂಗ್ ಆಯಿತು ನಮ್ಮದು. ನೋಡಿ ಈ ಬ್ಲೌಸು ಇದರಲ್ಲಿ ನೀಟಾಗಿ ಬರುತ್ತೆ. ಸ್ವಲ್ಪ ಚಿಕ್ಕ ತೊಗೊಂಡಿದ್ದೀನಿ ನಾನು, ಹಾಗಾಗಿ ಏನಾದರೂ ಎಕ್ಸ್ಟ್ರಾ ಇದು ಇತ್ತಂದರೆ ಕಟ್ ಮಾಡ್ಕೊಂಬಿಡಿ. ಈ ರೀತಿ ಉಕ್ಸು ಕಾಜಿ ಪಟ್ಟಿ ಮಾಡೋ ರೀತಿ ನೋಡಿ ಈ ರೀತಿ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು like and share and comment ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಬ್ಲೌಸ್ ಹೊಲ್ದಿದ್ದನ್ನು ಅಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಹೇಗೆ ಹಾಕಿದ್ದೀನಿ ಅಂತಂದು ಹೇಳಿ ಬೇರೆಯವ್ರದ್ದು. ನೋಡಿ ಈ ರೀತಿ ಫಿನಿಶಿಂಗ್ ನೀಟಾಗಿ ಬಂದಿದೆ ನೋಡಿ. ಬರ ಬರ್ತಾ ಬರ ಬರ್ತಾ ನಿಮಗೂ ಕೂಡ ಈ ರೀತಿ ಬರುತ್ತೆ.
ಇವರಾಗಿ ಇದರಲ್ಲೇ ಕೇಳಿದರು, ಇದರಲ್ಲೇ ಮಾಡಿಕೊಟ್ಟಿದ್ದೀನಿ ಇವರಿಗೆಲ್ಲ ಈ ರೀತಿ. ಹಾಗೆ ಇಲ್ಲಿ ಇಲ್ಲೆಲ್ಲ ನೋಡಿ ಇವನ್ನ ಕಾಣಿಸ್ತಾ ಇದೆ, ಈ ರೀತಿ ಹಾಕಿದ್ದೀನಿ ನಾನು ಕೂಡ. ಹಾಗೆ ಕೆಲವೊಂದು ದಾರಗಳು ಸರಿಗಿರಲ್ಲ, ನೋಡಿಬಿಟ್ಟು ದಾರನ ತಗೊಳ್ಳಿ, ಇಲ್ಲ ಅಂದರೆ ಗಂಟು ಗಂಟಾಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಈ ರೀತಿ ಚೆನ್ನಾಗಿರೋ ಗಟ್ಟಿ ದಾರನ ತಗೊಳ್ಳಿ. ಗಟ್ಟಿ ದಾರ ಇಲ್ಲದ ಬಂದರೆ ಈ ರೀತಿ ಚುಂಗ್ ಚುಂಗ್ ಥರ ಬಂದಿರುತ್ತೆ ನೋಡಿ, ಆ ರೀತಿ ನೋಡಿಬಿಟ್ಟು ತಗೊಳ್ಳಿ. ಕೆಲವೊಂದು ದಾರಗಳು ಸರಿ ಇರಲ್ಲ, ನೋಡಿಕೊಂಡು ದಾರವನ್ನು ತಗೊಂಡು ನೀವು ಮನೇಲಿ ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಹಾಗೆ ನೀವು ಒಂದು ನ್ಯೂಸ್ ಪೇಪರನ್ನು ತೊಗೊಂಡು ಇಟ್ಕೊಂಡಿರಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಇಲ್ಲ ಹೆಮ್ಮಿಂಗನ್ನು ಯಾವ ರೀತಿ ಮಾಡೋದು ಅಂತಂದೇಳಿ ತಿಳಿಸ್ಕೊಡ್ತೀನಿ ನಿಮಗೆ. ಹೆಮ್ಮಿಂಗು ಮತ್ತು ಪೇಪರ್ ಕಟ್ಟಿಂಗು ಕೂಡ ಎರಡನ್ನೂ ತೋರಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡಿ ಸಪೋರ್ಟ್ ಮಾಡಿ. Okay friends, bye.